ವಿನಾಯಕ ಶಾಸ್ತ್ರೀಯವರಿಂದ ನೂತನ ವರ್ಷದ ಪಂಚಾಂಗ ಪಠಣ. ಸನಾತನ ಧರ್ಮದಂತೆ ಯುಗಾದಿ ಪ್ರಾರಂಭದಿಂದ ಭಾರತೀಯರಿಗೆ ನೂತನ ವರ್ಷಾರಂಭವಾಗುತ್ತದೆ. ಇದಕ್ಕೆ ಸಾಕ್ಷೀಕರಿಸುವಂತೆ ಈ ವಸಂತ ಮಾಸ ಪ್ರಾರಂಭವಾಗುತ್ತಿದ್ದಂತೆ ಪರಿಸರದಲ್ಲಿನ ಎಲ್ಲ ಬದಲಾವಣೆಗಳನ್ನು ನಾವು ಕಾಣಬಹುದು. ಈ ಮಾಸ ಆರಂಭಕ್ಕೂ ಮುನ್ನ ಸಂಕ್ರಾಂತಿಗೆ ಸೂರ್ಯ ದೇವನು ತನ್ನ ಪಥವನ್ನು ಬದಲಾಯಿಸಿದರೆ ಗಿಡ, ಮರ, ಬಳ್ಳಿಗಳು ಹೊಸ ಚಿಗುರಿನೊಂದಿಗೆ ನೂತನ ವರ್ಷವನ್ನು ಸ್ವಾಗತಿಸುತ್ತವೆ. ಹೊಸ ಮಳೆಗಳು ಇಲ್ಲಿಂದಲೇ ಆರಂಭವಾಗುವವು. ಇದರ ಜೊತೆಗೆ ಹಬ್ಬ ಹರಿದಿನ, ಜಾತ್ರೆ, ವಿವಾಹಗಳು, ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ಈ ನೂತನ ವರ್ಷಾರಂಭವಾಗುತ್ತಿದ್ದಂತೆ ಬಿರು ಬೇಸಿಗೆ ಕಾಲದಲ್ಲಿ ಹಲವಾರು ನವ ವಿವಾಹಿತ ನೂತನ ದಾಂಪತ್ಯಕ್ಕೆ ಕಾಲಿಡುತ್ತಾರೆ. ಈ ವರ್ಷಾರಂಭವು ಯುಗಾದಿ ಪಾಡ್ಯದಿಂದ ಪ್ರಾರಂಭಗೊಂಡು ಮುಂದಿನ ಯುಗಾದಿ ಅಮಾವಾಸ್ಯೆಯವರೆಗೆ ನಡೆಯುವುದೇ ಸಂವತ್ಸರ. ಈ ಸಂವತ್ಸರದಲ್ಲಿ ನಡೆಯುವ ಆಗು ಹೋಗು, ಶುಭ ಅಶುಭ ಫಲಗಳನ್ನು ಹೇಳುವುದೇ ಪಂಚಾಂಗ ಪಠಣ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಕೊಪ್ಪಳ ಜಿಲ್ಲೆಯ ಕಾಕನೂರು ಪಟ್ಟಣದ ಮಹಾಮಾಯ ದೇವಸ್ಥಾನದ ಗುರು ದತ್ತಾತ್ರೇಯ ದೇವಸ್ಥಾನದ ಆವರಣದಲ್ಲಿ ವಿನಾಯಕ ಶಾಸ್ತ್ರಿಯವರಿಂದ ರವಿವಾರದಂದು ಸಾಯಂಕಾಲ ಪಂಚಾಂಗ ಪಠಣ ಕಾರ್ಯಕ್ರಮವು ಜರುಗಿತು. ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರವು ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಳ್ಳುತ್ತದೆ. ಇಲ್ಲಿಂದ ನೂತನ ವರ್ಷಾರಂಭವಾಗಿ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಡೆಯುತ್ತದೆ. ಈ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರ ನಡೆಯುತ್ತದೆ. ಈ ಸಂವತ್ಸರದ ಮಾಸ ಫಲಗಳು, ಗ್ರಹಣ ವಿಚಾರ, ಮಳೆ ವಿಚಾರ, ನವ ನಾಯಕರ ಫಲ, ಮಕರ ಸಂಕ್ರಾಂತಿ ಫಲ, ರಾಶಿಗಳ ಗ್ರಹಚಾರ ಫಲ, ಭೂಮಂಡಲದಲ್ಲಿ ಆಗುವ ಬದಲಾವಣೆಗಳ ಕುರಿತು ಪಂಚಾಂಗ ಮಾಹಿತಿಯನ್ನು ತಿಳಿಸಲಾಯಿತು. ರವಿವಾರ ಪಾಡ್ಯದಂದು ಶ್ರೀ ಮಹಾಮಾಯ ದೇವಿಗೆ ಹಾಗೂ ಗುರು ದತ್ತಾತ್ರೇಯರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಾಗರಾಜ ದೇಸಾಯಿ, ಶ್ರೀಪಾದ ದೀಕ್ಷಿತ್, ನರಹರಿ ದೀಕ್ಷಿತ್, ದತ್ತುರಾವ್ ಕುಲಕರ್ಣಿ, ಕೃಷ್ಣ ಪ್ರಸಾದ ಜೋಶಿ, ರಾಮಚಂದ್ರ ಹಳ್ಳಿ, ಅವಧೂತ ಆಶ್ರಿತ್, ಪ್ರಕಾಶ ಪಾಟೀಲ್, ವಿಠ್ಠಲ ದೇಸಾಯಿ, ರಮೇಶ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ, ಅರ್ಜುನ್ ರಾವ್ ಕುಲಕರ್ಣಿ, ಸುರೇಶ ಬಾಬು ಪೂಜಾರ, ಗಿರಿಧರ್ ನೀಲೋಗಲ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕಾಕನೂರು.
या कालिका देवेन्द्राय समस्ते वरदा मां पातु विश्वेश्वरी। लक्ष्मीर्लज्जे महाविद्ये श्रद्धे पुष्टिस्तुते ध्रुवे महारात्रे महामाये नारायणी नमोस्तुते। तप्तकाञ्चन मधुकैटभ प्रमथने मायुषोन्मीलने या धूम्रेक्षण चण्डमुण्डमथने या रक्तबीजाशने या सिद्धलक्ष्मीपरा सा चण्डी नमकोटिमूर्तसहिता मां पातु विश्वेश्वरी।
ಏಕಂ ಖಟ್ವಾಂಗಹಸ್తం ವೃಷರೂಪರಂ ಪಾಶಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್ತಂ ಡಮರುಗಸಹಿತಂ ವಾಮಹಸ್ತೆ ಪಿನಾಕೃತ ನರಶಿರಃ ಸರ್ಪಯಜ್ಞೋಪವೀತಂ ಕಾಲಂ ಕಾಲಾಂಧಕಾರಂ ಸಕಲಭವಭಯರಂ ಕ್ಷೇತ್ರಪಾಲಂ ನಮಾಮಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀರಸ್ತು ನಿರ್ವಿಘ್ನಮಸ್ತು. ವಾಗೀಶಾದ್ಯಾ ಸುಮನಸ ಸರ್ವಾರ್ಥಾನಾಂ ಉಪಕ್ರಮೇ ಯನ್ನತ್ವಾ ಕೃತಕೃತ್ಯ ಸುಸ್ತನ್ನಮಾಮಿ ಗಜಾನನಂ. ಬ್ರಹ್ಮಾದಿ ಸಮಸ್ತ ದೇವತೆಗಳು ತಮ್ಮ ಎಲ್ಲ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಶ್ರೀ ಮಹಾಗಣಪತಿಯನ್ನೇ ಪೂಜಿಸಿ ಸಫಲರಾದರು. ಅಂತೆಯೇ ಶ್ರೀ ಗಣೇಶನನ್ನು ನಿರ್ವಿಘ್ನತೆಗೋಸ್ಕರ ನಾನು ನಮಿಸುತ್ತೇನೆ. ಸುರಾಸುರ ಸೇವಿತ ಪಾದಪಂಕಜ ಕರೇ ವಿರಾಜತ್ ಕಮನೀಯ ಪುಸ್ತಕ ವಿರಿಂಚಿ ಪತ್ನಿ ಕಮಲಾಸನಸ್ಥಿತ ಸರಸ್ವತಿ ನೃತ್ಯತೋ ವಾಚಮೇ ಸದಾ. ದೇವತೆಗಳು ದೈತ್ಯರು ಭಕ್ತಿಯಿಂದ ಶ್ರೀ ಮಹಾಸರಸ್ವತಿಯ ಪಾದಕಮಲವನ್ನು ಭಜಿಸುತ್ತಾರೆ. ಅವಳು ಅಪೇಕ್ಷಣೀಯ ಪುಸ್ತಕವನ್ನು ಕೈಯಲ್ಲಿ ಧರಿಸಿದ್ದಾಳೆ. ಕಮಲಾಸನನಾದ ಬ್ರಹ್ಮನ ಪತ್ನಿಯಾದ ಆ ಸರಸ್ವತಿಯು ನನ್ನ ವಾಣಿಯಲ್ಲಿ ನರ್ತಿಸಲಿ. ಅಚಿಂತ್ಯ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಪರಮೇಶ್ವರನ ರೂಪವು ಮನುಷ್ಯನ ಬುದ್ಧಿಗೆ ತಿಳಿಯಲು ಅಸಾಧ್ಯವಾಗಿದೆ ಮತ್ತು ಅವ್ಯಕ್ತವೂ ಆಗಿದೆ. ವಸ್ತುತಃ ಪರಮಾತ್ಮನು ನಿರ್ಗುಣನಾಗಿದ್ದರೂ ಭಕ್ತರ ಇಚ್ಛೆಗಳನ್ನು ಪೂರ್ತಿ ಮಾಡಲು ಸಗುಣ ರೂಪವನ್ನು ತೋರುವನು. ಸಮಸ್ತ ಲೋಕಗಳಿಗೂ ಆಶ್ರಯನಾದ ಇಂಥ ಪರಮಾತ್ಮನಿಗೆ ನಮಸ್ಕಾರಗಳು. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದರಂ ಶಂಕರಂ ಲೋಕಶಂಕರಂ. ವೇದ ಸ್ಮೃತಿ ಪುರಾಣಗಳಿಗೆ ಆಶ್ರಯದಾತರು ಕರುಣಾಮೂರ್ತಿಯಾದಂಥವರು ಸಮಸ್ತ ಲೋಕಕ್ಕೆ ಮಂಗಲಕಾರರೂ ಆದ ಶಂಕರ ಭಗವತ್ಪಾದರನ್ನು ನಮಿಸುತ್ತೇನೆ. ಅಬ್ದಾದೌ ಮಿತ್ರ ಸಂಯುಕ್ತೌ ಮಂಗಲ ಸ್ನಾನಮಾಚರೇತ್ ವಸ್ತ್ರೈರಾಭರಣೈರ್ದೇಹ ಮಲಂಕೃತ್ಯ ದ್ವಿಜೈಃ ಸಹ ದೇವದ್ವಿಜಾನ್ ಸಮಭ್ಯರ್ಚ್ಯ ಕೃತಜ್ಞ ಬ್ರಾಹ್ಮಣಾಶಿಷಃ ಭಕ್ಷಯಿತ್ವಾ ನಿಂಬಪತ್ರಂ ಶೃಣುಯಾತ್ ವರ್ಷಜಂ ಫಲಂ. ಹೊಸ ವರ್ಷದ ಮೊದಲನೇ ದಿನದಲ್ಲಿ ಪ್ರತಿಯೊಬ್ಬನು ಬ್ರಾಹ್ಮಣರಿಂದಲೂ ಇಷ್ಟ ಮಿತ್ರಾದಿಗಳಿಂದಲೂ ಕೂಡಿ ಮಂಗಲ ಸ್ನಾನ ಮಾಡಿ ಅನಂತರ ಉತ್ತಮೋತ್ತಮ ವಸ್ತ್ರಾಭರಣಗಳಿಂದ ಶರೀರವನ್ನು ಅಲಂಕರಿಸಿ ದೇವ ಬ್ರಾಹ್ಮಣರನ್ನು ಪೂಜಿಸಿ ಬ್ರಾಹ್ಮಣರ ಹಾಗೂ ಗುರು ಹಿರಿಯರ ಆಶೀರ್ವಾದಗಳನ್ನು ಪಡೆದು ನಿಂಬ ಪತ್ರವನ್ನು ಅಂದರೆ ಬೇವು ಬೆಲ್ಲ ತಿಂದು ಹೊಸ ವರ್ಷದ ಪಂಚಾಂಗ ಫಲವನ್ನು ಶ್ರವಣ ಮಾಡಬೇಕು. ಮಾಡಿ ದೇಹಕ್ಕೆ ಶ್ರೀಗಂಧ ಕಸ್ತೂರಾದಿಗಳನ್ನು ಹಚ್ಚಿ ಸಂಗೀತಾದಿಗಳನ್ನು ಶ್ರವಣ ಮಾಡಿ ಸಂತೋಷದಿಂದಿರಬೇಕು. ವತ್ಸರಾದವು ವಸಂತಾದವು ಬಲಿರಾಜ್ಯೇ ತಥೈವ ಚ ತೈಲಾಭ್ಯಂಗ ಕುರ್ವಾಣೋ ನರಕಂ ಪ್ರತಿಪದ್ಯತೆ. ಅಂದರೆ ಹೊಸ ವರ್ಷದ ಮೊದಲನೇ ದಿನ ಅಂದರೆ ಚೈತ್ರ ಶುಕ್ಲ ಯುಗಾದಿ, ಫಾಲ್ಗುಣ ಕೃಷ್ಣ ಪ್ರತಿಪತ್ ಹೋಳಿ ಹುಣ್ಣಿಮೆ ಮಾರನೆಯ ದಿನ, ಕಾರ್ತೀಕ ಶುಕ್ಲ ಪ್ರತಿಪತ್ ದೀಪಾವಳಿ ಪಾಡ್ಯ, ಈ ಮೂರು ದಿವಸಗಳಲ್ಲಿ ನರಕವಾಸ ತಪ್ಪಿಸಲು ತೈಲಾಭ್ಯಂಗ ಸ್ನಾನ ಮಾಡಬೇಕು.
ತೈಲಾಭ್ಯಂಗ ಸ್ನಾನಮಾದೌ ಚ ಕೃತ್ವಾ ಪೀಯೂಷೋಕ್ತಂ ಪಾರಿಭದ್ರಸ್ಯ ಪತ್ರಂ ಭಕ್ಷೇತ್ ಸೌಖ್ಯಂ ಮಾನವೋ ವ್ಯಾಧಿನಾಶಂ ವಿದ್ಯಾಯುಶ್ರೀರ್ವಿಂದತೆ ವರ್ಷಮೂಲೆ. ವತ್ಸರಾದಿಯಲ್ಲಿ ಪ್ರತಿಯೊಬ್ಬ ಮಾನವನು ಮೊದಲು ತೈಲ ಸ್ನಾನವನ್ನು ಮಾಡಿ ಅನಂತರ ಅಮೃತದಿಂದ ಉತ್ಪನ್ನವಾದ ನಿಂಬಪತ್ರವನ್ನು ಸೇವಿಸಿದರೆ ಸೌಖ್ಯವನ್ನು, ರೋಗ ಶಾಂತಿಯನ್ನು, ವಿದ್ಯಾ, ಆಯುಷ್ಯ, ಐಶ್ವರ್ಯಗಳನ್ನು ಪಡೆಯುತ್ತಾನೆ. ಪಾರಿಭದ್ರಸ್ಯ ಪತ್ರಾಣಿ ಕೋಮಲಾನಿ ವಿಶೇಷತಃ ಸಪುಷ್ಪಾಣಿ ಸಮಾನೀಯ ಚೂರ್ಣಂ ಕೃತ್ವಾ ವಿಧಾನತಃ ಮರೀಚಿ ಹಿಂಗು ಲವಣ ಮದಮೋದ ಸಶರ್ಕರಾಃ ತಿಂತ್ರಿಣಿ ಮೇಲನಂ ಕೃತ್ವಾ ಭಕ್ಷಯೇತ್ ರೋಗಶಾಂತಯೇ. ಅತ್ಯಂತ ಕೋಮಲವಾದ ನಿಂಬಪತ್ರಗಳನ್ನು ಹೂವು ಸಹಿತವಾಗಿ ತಂದು ವಿಧಿಯಿಂದ ಚೂರ್ಣ ಮಾಡಿ ಮೆಣಸು, ಇಂಗು, ಸೈಂಧ್ರ ಲವಣ, ಅಜವಾನ, ಹುಣಸಿ ಹಣ್ಣು, ಸಕ್ಕರೆ ಕೂಡಿಸಿ ರೋಗ ಶಾಂತಿಯ ಸಲುವಾಗಿ ಭಕ್ಷಿಸಬೇಕು. ಯಶೃಣೋತಿ ಮಧುಶುಕ್ಲ ಪಕ್ಷಕ್ಕೆ ವರ್ತನಾಥ ಸಚಿವಾದಿಕಂ ಫಲಂ ಪ್ರಾಪ್ನುಯಾತ್ ದುರಿತ ಮುಕ್ತ ವಿಗ್ರಹಶ್ಚಾಯುರರ್ಥಮತುಲಂ ಯಶಸ್ಸುಖಂ. ಚೈತ್ರ ಶುಕ್ಲ ಪಕ್ಷದಲ್ಲಿ ರಾಜ, ಮಂತ್ರಿ ಮೊದಲಾದ ನವನಾಯಕರ ಫಲವನ್ನು ಶ್ರವಣ ಮಾಡುವವನು ಪಾಪಮುಕ್ತನಾಗಿ ಆಯುಷ್ಯ, ದ್ರವ್ಯ, ಅಪಾರವಾದ ಕೀರ್ತಿ, ಸುಖಗಳನ್ನು ಪಡೆಯುತ್ತಾನೆ. ಶ್ರುತ್ವಾ ರಾಜಫಲಂ ಭವಂತಿ ಸುಖಿನಃ ಶ್ರುತ್ವಾ ಫಲಂ ಮಂತ್ರಿಣೋ ಬುದ್ಧ್ಯುತ್ಸಾಹ ಸುಕೀರ್ತಯ ಪುನರಮಿ ಸಸ್ಯಾದಿನಾಥಸ್ಯ ಚ ಶ್ರುತ್ವಾ ಮೇಘಫಲಂ ರಸಾಧಿಪ ಫಲಂ ಧಾನ್ಯಾಧಿನಾಥ. ಸುಖಿಗಳು ಮಂತ್ರಿ ಹಾಗೂ ಪೂರ್ವಾಪರ ಸಸ್ಯಾಧಿಪರ ಅಂದರೆ ಮುಂಗಾರಿ ಮತ್ತು ಹಿಂಗಾರಿ ಫಲಗಳನ್ನು ಕೇಳುವುದರಿಂದ ಬುದ್ಧಿ ಉತ್ಸಾಹ ಕೀರ್ತಿಯುಳ್ಳವರು ಅರ್ಘಾಧಿಪ, ಮೇಘಾಧಿಪ, ಧಾನ್ಯಾಧಿಪ, ರಸ ನೀರಸಾಧಿಪತಿಗಳ ಫಲ ಶ್ರವಣದಿಂದ ಸದಾ ಐಶ್ವರ್ಯವಂತರು ಆಗುತ್ತಾರೆ. ಶ್ರೀಮನ್ ಮಾರ್ತಾಂಡ ಮಾಸೀನಂ ಜ್ಯೋತಿಷ್ಯದಲ್ಲಿ ಸುಖಾಸೀನನು, ಜ್ಞಾನಪ್ರದನು, ಸಹಸ್ರ ಕಿರಣಗಳಿಂದ ಪ್ರಕಾಶಿತನೂ ಆದ ಸೂರ್ಯ ನಾರಾಯಣನನ್ನು ಅವನ ಸಾರಥಿಯಾದ ಅರುಣನು ನಮಸ್ಕರಿಸಿ ಪುಣ್ಯಕರವಾದ ಸಂವತ್ಸರ ಫಲವನ್ನು ಹೇಳಬೇಕೆಂದು ಪ್ರಾರ್ಥಿಸಲು ಲೋಕಬಾಂಧವನಾದ ಸೂರ್ಯದೇವನು ಪರಬ್ರಹ್ಮನನ್ನು ಸ್ಮರಿಸಿ ಸಂವತ್ಸರ ಫಲ ಹೇಳಲು ಪ್ರಾರಂಭಿಸಿದನು. ಸೂರ್ಯವು ವಾಚ ಅತಃ ಸಂವತ್ ಸಂವತ್ಸರದ ಫಲವು ಗ್ರಹಾಧೀನವಾಗಿದೆ. ಗ್ರಹಗಳು ಕಾಲಕ್ಕೆ ಸರಿಯಾಗಿ ಒಳ್ಳೆಯ ಹಾಗೂ ಕೆಟ್ಟ ಫಲವನ್ನು ಕೊಡುತ್ತವೆ. ಆ ಕಾಲವು ಸೃಷ್ಟಿಯಲ್ಲಿ ಯುಗಕಲ್ಪ ವ್ಯವಸ್ಥೆಯಿಂದ ಅದೇ ಪರಬ್ರಹ್ಮನಿಂದ ನಿಯಮಿತವಾಗಿ ಮಾಡಲ್ಪಟ್ಟಿದೆ. ಆದ ಕಾರಣ ಸೃಷ್ಟ್ಯಾದಿಯಿಂದಲೇ ಸಂವತ್ಸರ ಫಲವನ್ನು ಹೇಳುತ್ತೇನೆ. ಅಥ ಪ್ರಸ್ತುತ ವಟಪತ್ರಶಾಯಿಯಾದ ಯೋಗಾನಿದ್ರಾರೂಢನಾದ ಲಕ್ಷ್ಮೀಪತಿಯಾದ ಆದಿನಾರಾಯಣನ ನಾಭಿ ಕಮಲದಲ್ಲಿ ಉತ್ಪನ್ನನಾದ ಬ್ರಹ್ಮನು ತಪಸ್ಸು ಮಾಡು, ಹುಟ್ಟಿಸು ಎಂಬ ಆಕಾಶವಾಣಿಯನ್ನು ಕೇಳಿದನು. ತಪಸ್ತತ್ವ ಸೃಜಗ್ರಸು ಮಾಡಿ ಹದಿನಾಲ್ಕು ಲೋಕಗಳನ್ನು ಹುಟ್ಟಿಸಿದನು ಮತ್ತು ಗ್ರಹ ನಕ್ಷತ್ರ ಸಹಿತವಾದ ಭಚಕ್ರವನ್ನು ತಿರುಗಿಸಲು ಪ್ರಾರಂಭಿಸಿದನು. ತದೈವ ಯಾ.